ಈ ಪೊಲೀಸ್ ಮಾಡ್ತಿರೋ ಕೆಲಸ ನೋಡಿದರೆ ಅಂತಿರೋ ಏನೋ ಈ ಹುಬ್ಬಳ್ಳಿ ಪೊಲೀಸ್ ಮಾಡೋ ಕೆಲಸ ಎಲ್ರಿಗೂ ಗೊತ್ತಾಗಲಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಾವು ಹೀಗೆ ಹುಬ್ಬಳ್ಳಿಯ ಸಿದ್ದರೂಢ ಮಠಕ್ಕೆ ಹಿಂಗೆ ಇದ್ವಿ ಅವಾಗ ಕಣ್ಣಿಗೆ ಕಂಡಂಥ ಘಟನೆ ಇದು ಬೆಳಗ್ಗೆ ನಾವು ಆ ಕಡೆಯಿಂದ ಬರಬೇಕಾದ್ರೆ ಇದೇ ಪೊಲೀಸ್ ಅಧಿಕಾರಿ ಅಲ್ಲಿ ಗುಂಡಿ ಬಿದ್ದಂಥ ರಸ್ತೆನ ತಾವೇ ಮುಚ್ತಾ ಇದ್ರು ಮಾತಾಡ್ಸೋಣ ಅಂತ ಇನ್ನೇನು ವಿಡಿಯೋ ಮಾಡ್ಕೊಂಡ್ವಿ ಆದರೆ ಅಷ್ಟೊತ್ತಿಗೆ ಆಗಲಿಲ್ಲ ಮಿಸ್ ಆಗಿಬಿಟ್ರು ಸೊ ಹಂಗೆ ನಾವು ವಾಪಸ್ ಬಂದು ಮಠದ ಮುಂಭಾಗ ಬರಬೇಕಾದ್ರೆ ಇದೇ ಪೊಲೀಸ್ ಅಧಿಕಾರಿ ಅಲ್ಲಿರ್ತಕ್ಕಂಥ ಅನಾಥ ಮತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ ಬುಕ್ಕು ಪೆನ್ನು ಪೆನ್ಸಿಲ್ ಇವೆಲ್ಲ ಕೊಡ್ತಾಯಿದ್ರು ಈ ಸಲ ಮಾತ್ರ ಮಿಸ್ ಆಗಬಾರ್ದು ಅಂತ ಡೈರೆಕ್ಟಾಗಿ ಕೇಳಿಬಿಟ್ಟೆ ಅವಾಗ ಗೊತ್ತಾಯಿತು ಹುಬ್ಬಳ್ಳಿಯಲ್ಲಿ ಒಂದು ಹಳೇ ವಿದ್ಯಾರ್ಥಿಗಳ ಸಂಘ ಇದೆ ಆ ಸಂಘ ಏನು ಮಾಡುತ್ತೆ ಅಂದರೆ ಇದೇ ಥರ ಹಲವಾರು ಸರ್ಕಾರಿ ಶಾಲೆ ದೇವಸ್ಥಾನ ಥರ ಇಲ್ಲಿ ಯಾವುದೇ ರೀತಿಯಾದಂತಹ ಕೆಲಸಗಳಾಗಬೇಕು ಅಂತ ಸಾರ್ವಜನಿಕರ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಅಂತ ಗೊತ್ತಾಯಿತು ಪೊಲೀಸ್ ಅಂತ ಅಂದ ಕೂಡಲೇ ನಾವೆಲ್ಲರೂ ಹೊಡಿ ಬಡಿ ಭ್ರಷ್ಟಾಚಾರ ಇದೇ ತರ ನೆಗೆಟಿವ್ ವಿಚಾರಗಳು ಜನಸಾಮಾನ್ಯರಿಗೆ ಎಲ್ರಿಗೂ ಗೊತ್ತಿರುತ್ತೆ ಆದರೆ ಈ ರೀತಿ ಒಬ್ಬ ಪೊಲೀಸ್ ಇದ್ದಾರೆ ಅಂತ ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ಎಲ್ರಿಗೂ ಸ್ಫೂರ್ತಿ ಆಗುತ್ತೆ ಇಂಥ ಒಂದು ಕೆಲಸಕ್ಕೆ ನಿಮ್ಮ ಇರಲಿ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ ಬೇರೆಯವ್ರಿಗೂ ಕೂಡ ಸ್ಫೂರ್ತಿ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ಹಳೆ ವಿದ್ಯಾರ್ಥಿ ಹೇಳಿ ಹುಬ್ಳಿಯಲ್ಲಿ ನಾವು ಸ್ಟೂಡೆಂಟ್ ನಾವು ಮಕ್ಕಳಗೋಸ್ಕರ ಮತ್ತೆ ಸ್ಕೂಲ್ಸ್ ಆಗಲಿ ಬ್ಯಾಂಕ್ಗೆ ಮಾಡ್ತೀವಿ ಯಾಂದ್ರೆ ಆ್ಯಕ್ಚುಲಿ ನಮ್ ಅಂದ್ರೆ ಸ್ಕೂಲ್ ಡೆವಲಪ್ಮೆಂಟ್ ಸರ್ಕಾರಿ ಶಾಲೆ ಕಲ್ತವ್ರು ನಾವು ಸರ್ಕಾರಿ ಶಾಲೆ ಡೆವಲಪ್ಮೆಂಟ್ ಆಗುತ್ತೆ ತರ್ಟಿ ಫೋರ್ ಸ್ಕೂಲ್ಸ್ ಪೇಂಟ್ ಮಾಡಿದೀವಿ ಒಂದು ನಾಲ್ಕು ಗುರು ಮಾಡಿದ್ದೀವಿ